ನಮಸ್ತೆ ಫ್ರೆಂಡ್ಸ್, ನಾನು ಈ ದಿನ ಹುರುಳಿ ಕಟ್ಟಿನ ಸಾಂಬಾರು ಬಸ್ಸಾರು ಮಾಡಿದ್ದೀನಿ, ಪಲ್ಯ ಮತ್ತು ಸಾರು. ತುಂಬ ದಿನಗಳ ನಂತರ ನೆನಪಾಯಿತು ಅಂತ ಹೇಳಿ ಇದನ್ನು ಸಾರು ಮಾಡಿದ್ದೆ. ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ. ನಾನು ಈ ದಿನ ನೆನಪಾಯಿತು ಅಂತ ಹೇಳಿ ಹುರುಳಿ ಕಟ್ಟಿ ತೊಗೊಂಬಿಟ್ಟು, ಹುರುಳಿಕಾಳು ತೊಗೊಂಬಿಟ್ಟು ರಾತ್ರಿ ನೆನೆ ಹಾಕಿದ್ದೆ ನಾನು. ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ನೆನೆ ಹಾಕ್ಕೊಂಡಿದ್ದೆ, ಯಾಕೆ ಮೊಳಕೆ ಸ್ವಲ್ಪ ಬರೆಸ್ಕೊಳ್ಳೋಣ ಕಾಳನ್ನ ಅಂತ ಹೇಳಿ. ಅದು ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಕಾಳು ಹಾಕಿಬಿಟ್ಟು ಒಂದು ಸ್ವಲ್ಪನೇ ನೀರು ಹಾಕಿ ಒಂದು 5-6 ವಿಷಲ್ ಕೂಗಿಸ್ಕೊಳ್ತೀನಿ. ಜಾಸ್ತಿ ನೀರು ಹಾಕ್ಕೋಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಏಕೆಂದರೆ ಕಟ್ಟು ಗಟ್ಟಿ ಬರಲ್ಲ ಅಂತ, ಜಾಸ್ತಿ ನೀರು ಹಾಕ್ಕೊಂಡ್ರೆ ಕಟ್ಟು ಗಟ್ಟಿ ಬರಲ್ಲ ಅಂತ ಹೇಳಿ, ಹಾಗಾಗಿ ಸ್ವಲ್ಪ ನೀರು ಹಾಕಿ ನಾನು ಒಂದು 5-6 ವಿಷಲ್ ಕೂಗಿಸ್ಕೊಳ್ತೀನಿ. ನಾನು ಒಂದು ಬಾಂಡಲಿಗೆ ನಾನು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ ಮತ್ತು ಜೀರಿಗೆ ಹಾಕಿ ಸ್ವಲ್ಪ 4 ಕಾಳು ಮೆಣಸು ಹಾಕಿಬಿಟ್ಟು ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನಾನು ಒಂದು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ಅಂತೇಳಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಗೆಡ್ಡೆ ನೋಡಿ, ಇಷ್ಟು ಬೆಳ್ಳುಳ್ಳಿ ಎಸಳು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ನೋಡಿ, ಇಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಕಾಳು ಮೆಣಸು, ನಿಮಗೆ ಖಾರ ನೋಡಿ ಹಾಕ್ಕೊಳ್ಳಿ, ನಾನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇಷ್ಟು ಕಾಳು ಬೇಕು ಅಂತ ಹೇಳಿ. ಮೆಣಸು ಕಾಳನ್ನ ಹಾಕಿ ಈ ಥರ ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಸಾರು ಚೆನ್ನಾಗಿ ಬರುತ್ತದೆ ಅಂತೇಳಿ ಈ ಥರ ಬಿಸಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಹದದಲ್ಲಿ ಇಷ್ಟು ಮಾಡಿಕೊಂಡ್ರೆ ಸಾಕು, ತುಂಬ ಏನು ಮಾಡ್ಕೊಳ್ಳೋದೇನು ಬೇಡ. ನೋಡಿ, ಈಗ ನಂದು 5-6 ನಿಮಿಷ ಕೂಗ್ತು ಈ ಕುಕ್ಕರು. ಮತ್ತು ನಾನೊಂದು ಪಾತ್ರೆಗೆ ಇದು ಬಸ್ದು ಇಟ್ಕೊಳ್ತೀನಿ. ಜಾಲರಿ ಇರೋ ತಟ್ಟೆ ಇದೆ, ಇದಕ್ಕೆ ಬಸ್ದು ಇಟ್ಕೊಳ್ತೀನಿ. ಮತ್ತು ಬಸ್ದಿದ ಮೇಲೆ ಆ ಕಾಳಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೋಡಿ, ನಾನು ಪೂರ್ತಿ ಬಸ್ದಿದ್ದೀನಿ. ಮತ್ತು ಅದು ಬಸ್ದಾದ್ಮೇಲೆ ಮತ್ತೆ ಪುನಃ ಒಂದು ಕುಕ್ಕರ್ಗೆ ಅದು ಕಾಳೆಲ್ಲ ಹಾಕ್ಕೊಂಬಿಟ್ಟು ಒಂದೇ ಒಂದು ಗ್ಲಾಸ್ ನೀರು ಹಾಕಿ ತಟ್ಟೆ ಮುಚ್ಚಿ ಮತ್ತೆ ಬೇಯೋಕ್ಕಿಡ್ತೀನಿ. ಯಾಕೆಂದರೆ ಸ್ವಲ್ಪ ಹಾಗೆ ಪಾತ್ರೆಯಲ್ಲಿ ಹಿಟ್ಟು ಕಾಳು ಹಾಕಿ ಬೇಯಿಸಿದ್ದೀವಿ ಅಂತ ಹೇಳಿ ಫೀಲ್ ಬರಲಿ ಅಂತ ಹೇಳಿ ಈ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಕಟ್ಟು ಸಿಗುತ್ತೆ ನೋಡಿ, ಇಷ್ಟು ಕಟ್ಟು ಸಿಗುತ್ತೆ ಇದರಲ್ಲಿ, ಚೆನ್ನಾಗಾಗುತ್ತೆ ಅಂತ ಹೇಳಿ ಸ್ವಲ್ಪ ಆ ಥರ ಈ ಥರ ಮಾಡ್ಕೊಂಡು ಹಿಂಗೆ ಬಸ್ದು ಇಟ್ಕೊಳ್ತಾ ಇದ್ದೀನಿ ನಾನು. ನೋಡಿ, ರುಬ್ಬೋದಕ್ಕೆ ನಾನು ಅದು ಎಲ್ಲ ಹುರಿದು ಇಟ್ಕೊಂಡಿದ್ನಲ್ಲ ಆ ಮಸಾಲೆ ಸಾಮಾನು, ಮತ್ತು ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಸ್ವಲ್ಪನೇ ಕಾಯಿ ತುರಿ ತೊಗೋಬೇಕು ಇದಕ್ಕೆ. ಆಮೇಲೆ ಶುಂಠಿ ನೋಡಿ, ಮತ್ತು ಖಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಒಂದೇ ಒಂಚೂರು ಚಕ್ಕೆ ಲವಂಗದ ಪುಡಿ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಬೇಡ ಚಕ್ಕೆ ಲವಂಗದ ಪುಡಿ. ಮತ್ತು ತೆಂಗಿನಕಾಯಿ ತುರಿ. ಮತ್ತು ನಾನು ಹುಣಸೆ ಹಣ್ಣನ್ನು ನೆನೆ ಹಾಕಿಬಿಟ್ಟು ಸ್ವಲ್ಪ ಅದು ರಸ ತೆಗೆದಿಟ್ಕೊಂಡಿದ್ದೆ. ಇದಕ್ಕೆ ನೋಡಿ ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ನಿಮಗೆ ಹುಳಿ ಬೇಕು ಅಂದರೆ ಹುಳಿ ಆಮೇಲೆ ಹಾಕ್ಕೋಬೋದು. ನೋಡಿ, ಈ ರೀತಿ ಬರುತ್ತೆ. ಇದರಲ್ಲಿ ಒಂದು ಸ್ವಲ್ಪ ಮಸಾಲೆಗೆ ನಾನು ನೋಡಿ ಇಷ್ಟು ಒಂದು ಸ್ಪೂನ್ ಆಗುವಷ್ಟು ಮಸಾಲೆ ಖಾರವನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ ನಾನು, ಏಕೆಂದರೆ ಪಲ್ಯಕ್ಕೆ ಹಾಕಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳಿ. ಇದಕ್ಕೆ ನಾನು ಬಸ್ದಿಟ್ಕೊಂಡಿದ್ದೇನೆಲ್ಲ ಕಟ್ಟಿಗೆ, ಅದಕ್ಕೆ ನಾನು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ರುಚಿ ತಕ್ಕಷ್ಟು. ಮತ್ತು ಖಾರ ರುಬ್ಬಿರೋ ಮಸಾಲೆ ಇದೆಯಲ್ಲ ಅದನ್ನು ಹಾಕಿ, ಉಳಿದಿರೋ ಖಾರ ಐತಲ್ಲ ಖಾರ ಹಾಕಿ ಕುದಿಸ್ತೀನಿ ಚೆನ್ನಾಗಿ. ಇದಕ್ಕೆ ತುಂಬ ಚೆನ್ನಾಗಿ ಕುದಿಸ್ಕೋಬೇಕು. ನಾನು ಒಗ್ಗರಣೆ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ, ಒಂದು 4-5 ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವು, ಆಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ ಖಾಲಿ ಆಗಿತ್ತು ಅಂತ ಹೇಳಿ ನಾನು 2 ಹಸಿರು ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತೀನಿ ಒಂದು ಸ್ವಲ್ಪ. ಈ ಸಾರಿಗೆ ನಾವು ಆ ಕುದಿಯುವಾಗಲೇ ಒಂದು ಗರಿ ಕರಿಬೇವು ಹಾಕಿದ್ರೆ ಚೆನ್ನಾಗಿರುತ್ತದೆ. ನಾನು ಈಗ ಬಿಡಿ ಇತ್ತಲ್ಲ ಅಂತ ಹೇಳಿ ನಾನು ಇಲ್ಲಿ ಕರಿಬೇವು ಹಾಕ್ತಾಯಿದ್ದೀನಿ. ನೋಡಿ, ಇದು ಒಗ್ಗರಣೆ ಇದಕ್ಕೆ ಸಾರು ಹಾಕಿ ಕುದಿಯೋಕೆ ಇಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಕುದಿಸ್ಬೇಕು ಮತ್ತು ಸಾರು ಮಾತ್ರ ಚೆನ್ನಾಗಿ ಕುದಿದ್ರೇ ಸಾರು ತುಂಬ ಚೆನ್ನಾಗಿ ಬರೋದು. ಈಗ ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕಾಳು ಪಲ್ಯಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು, ರಿಫೈನ್ಡ್ ಆಯಿಲು. ನೀವು ಬೇಕಿದ್ರೆ ಕೊಬ್ಬರಿ ಎಣ್ಣೆ ಉಪಯೋಗಿಸ್ಕೋಬೋದು, ನಿಮಗೆ ಇಷ್ಟ ಬಂದಂಗೆ ತುಪ್ಪದಲ್ಲೂ ಹಾಕ್ಕೋಬೋದು. ನೋಡಿ, ಸಾರು ಈ ರೀತಿ ಕುದಿ ಬರ್ತಾಯಿದೆ. ಅದನ್ನು ಯಾವಾಗಲೂ ಸ್ವಲ್ಪ ಈ ಥರ ತಿರುಗಿಸ್ತಾ ಇರಬೇಕು, ಆ ನೊರೆ ಎಲ್ಲ ಬರೋ ಹೋಗೋಂಗೆ ಚೆನ್ನಾಗಿ ಕುದಿಬೇಕು ಅದು. ನೋಡಿ, ಒಂದು ಸ್ಟೌವಲ್ಲಿ ಒಂದು ಒಲೆಯಲ್ಲಿ ನಾನು ಸಾರಿಗೆ ಒಗ್ಗರಣೆ ಸಾರು ಕುದೀತಾ ಇದೆ, ಇನ್ನೊಂದು ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೆಳ್ಳುಳ್ಳಿ ಅದಕ್ಕೂ ಅಷ್ಟೇ ಒಂದು 5-6 ಹೆಸರು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೋಬೇಕು. ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಒಂದು 2-3 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದೇನು ಖಾರ ಇಲ್ಲ ಹಸಿರು ಮೆಣಸಿನ್ಕಾಯಿ, ಹಾಗಾಗಿ. ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸಣ್ಣ ಸ್ಪೂನಲ್ಲಿ ಉಪ್ಪು ಹಾಕ್ಕೊಳ್ತೀನಿ ನಾನು. ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ನಾನು ಈರುಳ್ಳಿನ. ಇದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತದೆ. ಮತ್ತು ಕರ್ಬೇವಿನ ಸೊಪ್ಪು, ಈ ಕಾಳು ಪಲ್ಯಕ್ಕೆ ಕರ್ಬೇವಿನ ಸೊಪ್ಪು ಬೆಳ್ಳುಳ್ಳಿ ತುಂಬ ರುಚಿ ಕೊಡುತ್ತೆ. ಹಾಗಾಗಿ ಇದು ಯಾವ ಮಿಸ್ ಮಾಡಬಾರ್ದು. ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಿದಾಗ ಕರಿಬೇವು ಹಾಕೋದು ತುಂಬ ಚೆನ್ನಾಗಿರ್ತದೆ ಮಾತ್ರ ಅಲ್ಲಿ. ಈ ರೀತಿ ನೋಡಿ ಈ ಹದದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಅದನ್ನು. ನಾನು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತೀನಿ. ಈ ಕಾಯಿ ತುರಿ ಜಾಸ್ತಿ ಹಾಕ್ಕೊಬೇಕು ಇದಕ್ಕೆ. ಇದರಲ್ಲೇ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಪಲ್ಯ ಯಾವಾಗಲೂ ಮತ್ತು ಕೆಡೋದಿಲ್ಲ ಬೇಗ, ಚೆನ್ನಾಗಿರುತ್ತದೆ ಅಂತ ಹೇಳಿ. ಮತ್ತು ನಾನು ಮಸಾಲೆ ತೆಗೆದಿಟ್ಕೊಂಡಿದ್ದೆನಲ್ಲ ಒಂದು ಸ್ಪೂನು, ನೋಡಿ ಇವಾಗ ಈ ಟೈಮಲ್ಲಿ ಮಸಾಲೆ ಹಾಕಬೇಕು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ನಾನು. ಉಪ್ಪು ಹಾಕ್ಕೊಂಡು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ನೋಡಿ ಉಪ್ಪು ಹಾಕ್ಕೊಳ್ಳಿ, ಏಕೆಂದರೆ ಫಸ್ಟ್ ಒಂದು ಸಲ ಒಂದು ಸಣ್ಣ ಸ್ಪೂನಲ್ಲಿ ಹಾಕ್ಕೊಂಡಿದ್ದೆ, ಹಾಗಾಗಿ ಈಗ ಕಾಳು ಹಾಕಿ ಮಿಕ್ಸ್ ಮಾಡ್ತೀನಿ ನಾನು. ಚೆನ್ನಾಗಿ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ. ಇದಕ್ಕೆ ಬೇಕಿದ್ರೆ ನೀವು ಸ್ವೀಟ್ ಮಾಡ್ಕೋಬೋದು. ಈ ಕಾಳನ್ನ ಈ ಕಾಳಿಗೆ ಜೊತೆಗೆ ಸ್ವಲ್ಪ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ರುಬ್ಬಿ ಮಾಡಿಕೊಂಡ್ರೆ, ಉಂಡೆ ಕಟ್ಕೊಂಡು ತಿಂದರೆ ತುಂಬ ಚೆನ್ನಾಗಿರ್ತದೆ. ಆ ಥರನೂ ಮಾಡ್ಕೊಳ್ತಾರೆ. ಸ್ವೀಟಾಗಿ ನಾನು ಇದನ್ನು ಪಲ್ಯ ಮಾಡ್ಕೊಂಡಿದ್ದೀನಿ ನೋಡಿ. ನಿಮಗೆ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಆಪ್ಷನ್ಸ್ ಇದೆಲ್ಲ, ಸಾಂಬಾರಿಗೂ ಹಾಕ್ಬೋದು, ಇದಕ್ಕೂ ಹಾಕ್ಕೋಬೋದು ಕೊತ್ತಂಬರಿ ಸೊಪ್ಪು. ನೋಡಿ, ರೆಡಿ ಆಯಿತು ನನ್ನ ಹುರುಳಿಕಟ್ಟಿನ ಬಸ್ಸಾರು, ಹುರುಳಿಕಟ್ಟಿನ ಸಾರು ಅಂತಲೂ ಹೇಳ್ಬೋದು. ನೋಡಿ, ಈ ರೀತಿ ಘಮ ಘಮ ಅಂತ ಇರುತ್ತೆ ಅಡುಗೆ ಮನೆಯೆಲ್ಲ ಅಲ್ಲಿ, ಅಷ್ಟು ರುಚಿಕಟ್ಟವಾದಂತಹ ಹುರುಳಿಕಟ್ಟಿನ ಸಾರು. ನೀವು ನಾನು ಮಾಡೋ ರೀತಿಯಲ್ಲಿ ಒಂದು ಸಲ ಮಾಡ್ಕೊಳ್ಳಿ, ಮೆಥಡಲ್ಲಿ ಮಾಡಿಬಿಟ್ಟು ಕಮೆಂಟ್ಸ್ ಕೊಡಿ. ನೋಡಿ, ಪಲ್ಯನೂ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ. ಈ ಥರ ಪಲ್ಯ ಮಾಡಿಕೊಂಡ್ರೆ ಪಲ್ಯನೂ ರುಚಿಕಟ್ಟಾಗಿರುತ್ತದೆ. ನಾವು ಮಾಡೋದಾದ್ರೆ ಇದೇ ರೀತಿಯೇ ಮಾಡ್ಕೊಳ್ಳೋದು. ಒಂದು ಸಲ ಪ್ರಯತ್ನ ಪಡಿ, ನಾನು ಮಾಡೋ ಮೆಥಡಲ್ಲಿ ಒಂದು ಸಲ ಪ್ರಯತ್ನ ಪಡಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ thank you.